ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, Mithuna ರಾಶಿಯವರಿಗೆ 2024ನೇ ಇಸ್ವಿಯಲ್ಲಿ ಅಂತಹ ದೊಡ್ಡ ಮಟ್ಟದ ಲಾಭದಾಯಕ ವೇಗ ಇರಲಿಲ್ಲ. ಯಾವುದೇ ವ್ಯವಹಾರಗಳನ್ನು ಮಾಡೋದಕ್ಕೆ ಹೋದಾಗ ಸ್ವಲ್ಪ ಅಸೂಯೆ ವಾತಾವರಣಗಳು, ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳು, ಸಮಸ್ಯೆಗಳು, ಕುಟುಂಬದಲ್ಲಿ ಸಣ್ಣ ಸಣ್ಣ ಕಲಹಗಳು, ಮನಸ್ತಾಪಗಳಿಂದ ಕೂಡಿದ್ದಂಥದ್ದು. ಜೊತೆಗೆ ನಿಮ್ಮ ಪ್ರಯತ್ನ, ಹಣ ಎಷ್ಟು ಸಂಪಾದನೆ ಮಾಡಿದ್ರೂ ಸಹ ನಮ್ಮ ಕೈನಲ್ಲಿ ಹಣಕಾಸು ಕೈಲಿ ನಿಲ್ತಾನೇ ಇಲ್ಲ ಸ್ವಾಮಿ. ನಮಗೆ ಕೆಲಸ, ಹಣಕಾಸು ದುಡ್ಡು ಬರುತ್ತೆ, ದುಡ್ಡು ಹೆಂಗೆ ಖರ್ಚಾಗುತ್ತೆ ಗೊತ್ತಾಗ್ತಿಲ್ಲ. ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳಾಗ್ತಿತ್ತು. ದುಡಿಮೆ ಮಾಡಿದ್ದೆಲ್ಲವೂ ಸಹ ಕುಟುಂಬದಲ್ಲಿ ಅನಾರೋಗ್ಯಕ್ಕಾಗಿಯೇ ತುಂಬ ಖರ್ಚು ವೆಚ್ಚಗಳಾದಂತಹ ವರ್ಷ Mithuna ರಾಶಿಯವರಿಗೆ 2024ರಲ್ಲಿತ್ತು. ನೀವು ಏನೇ ಪ್ರಯತ್ನ, ಅತಿಯಾದಂಥ ಅಲೆದಾಟಗಳು, ಸುತ್ತಾಟಗಳು ಎಲ್ಲವೂ ಸಹ ಇತ್ತು. ಆದರೆ ಲಾಭ ಮಾತ್ರ ಮಧ್ಯಮವಾಗಿ ಇತ್ತು. ಏನು ಉಳಿತಾಯವನ್ನು ಮಾಡಲಿಕ್ಕೆ 2024ನೇ ಇಸ್ವಿ ಸಾಧ್ಯವೇ ಆಗಲಿಲ್ಲ. ಆ ರೀತಿಯಲ್ಲಿದ್ದಂತಹ Mithuna Rashi ಹಾಗಾದರೆ 2025ರಲ್ಲಿ ಏನಾದ್ರು ಒಂದು ಮ್ಯಾಜಿಕ್ ಆಗ್ಬಿಡುತ್ತಾ ಗುರುಗಳೇ ಅಂದಾಗ 100% ಆಗುತ್ತೆ. ಯಾಕೆಂದರೆ ನಿಮಗೆ ಗುರುವು ಒಳ್ಳೆಯ ಯೋಗ ಸ್ಥಾನಕ್ಕೆ ಬರ್ತಾರೆ, ಗುರುವು ಜನ್ಮಸ್ಥಾನಕ್ಕೆ ಬಂದು ಕೂತ್ಕೊಳ್ತಾರೆ. Mithuna ರಾಶಿಯಲ್ಲಿ ಬಂದು ಕೂತ್ಕೊಳ್ಳುವಂತಹ ಗುರುವು ನಿಮಗೆ ಲಾಭದಾಯಕವನ್ನು ಮಾಡ್ತಾರೆ. ನಿಮಗೆ ವ್ಯವಹಾರಗಳು ಜಾಸ್ತಿ ನಿಮ್ಮ ಹತ್ರ ಬರ್ತಾ ಇರ್ತದೆ. ನಾನೇನಾದರೂ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರಿಗೆ, ಬಿಸ್ನೆಸ್ ಮಾಡುವಂಥವರಿಗೆ 2025 ಉತ್ತಮವಾದಂಥ ಹಣಗಳಿಕೆಯನ್ನು, ಹಣಕಾಸಿನ ಉಳಿತಾಯವನ್ನು ಮಾಡುವಂತಹ ವರ್ಷವಾಗಿ 2025 Mithuna ರಾಶಿಯವರಿಗಿರುತ್ತೆ. ಆದರೂ ಸಹ Mithuna ರಾಶಿಯವರಿಗೆ ಆಗಾಗಲೇ ಸಣ್ಣ ಪುಟ್ಟ ಗೊಂದಲಗಳು, ಅಂದರೆ ಶತ್ರುಬಾಧೆಗಳಿಂದ ಕೂಡಿರುವಂಥದ್ದು, ಆಗಾಗಲೇ ಸ್ವಲ್ಪ ದೃಷ್ಟಿದೋಷಗಳಾಗುವಂಥದ್ದು, ಸಣ್ಣ ಸಣ್ಣ ವಿಚಾರಗಳಿಗೆ ಕಿರಿಕಿರಿಗಳಾಗುವಂಥ ಸನ್ನಿವೇಶಗಳಂತೂ ಆಗತ್ತೆ. ಹಣಕಾಸಿನ ಉಳಿತಾಯ, ಹಣಕಾಸಿನ ಹೂಡಿಕೆ, ಹಣಕಾಸಿನ ಶೇಖರಣೆ ಇದೆಲ್ಲವೂ ಸಹ 2025ನೇ ಇಸ್ವಿಯಲ್ಲಿ Mithuna ರಾಶಿಯವರಿಗೆ 100% ಕೂಡ್ಕೊಂಡು ಬರುತ್ತೆ. ಇರೋದರಲ್ಲಿ 2024ನೇ ಇಸ್ವಿಗಿಂತಲೂ 2025ನೇ ಇಸ್ವಿ Mithuna ರಾಶಿಯವರಿಗೆ ಒಂದು ರೀತಿಯಾದಂತಹ ಯೋಗ ಫಲವನ್ನು ತಂದುಕೊಡುವಂತಹ ವಾತಾವರಣ ಖಂಡಿತವಾಗಿದೆ. ಆರೋಗ್ಯದಲ್ಲಿ, ಕುಟುಂಬದಲ್ಲಿ ತುಂಬ ಆರೋಗ್ಯದ ವ್ಯತ್ಯಾಸಗಳನ್ನು Mithuna ರಾಶಿಯವರಿಗೆ ಯಾವಾಗಲೂ ಆರೋಗ್ಯದ ವ್ಯತ್ಯಾಸಗಳನ್ನು ಅನುಭವಿಸಿದಂತಹ ನೆಗಡಿ, ಶೀತ, ಕೆಮ್ಮಿಂದ ಸ್ಟಾರ್ಟ್ ಆದಂಥದ್ದು, ಹೊಟ್ಟೆ ನೋವಿಂದ ಸ್ಟಾರ್ಟ್ ಆಗಿ ಕೊನೆಗೆ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗುವಂತಹ ಸ್ಥಿತಿಗತಿಗಳಿಗೆ ಹೋದಂತಹ Mithuna ರಾಶಿಯವರು 2025ರಲ್ಲಿ ಅಂಥ ಸಮಸ್ಯೆಯನ್ನು ಅನುಭವಿಸೋದಿಲ್ಲ. ಯಾಕೆಂದರೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ದಶಮ ಸ್ಥಾನದಲ್ಲಿ ಶನಿಗ್ರಹನು ಅನುಕೂಲವನ್ನು ಮಾಡಿಕೊಡ್ತಾರೆ, ಅಂಥ ಸಮಸ್ಯೆಗಳನ್ನು ಆಗುವಂಥದ್ದಿಲ್ಲ. ಹಾಗಾದರೂ ಸಹ ಸಣ್ಣ ಸಣ್ಣ ವ್ಯತ್ಯಾಸಗಳು, ಸಣ್ಣ ಸಣ್ಣ ಸಮಸ್ಯೆಗಳು, ಗೊಂದಲಗಳು ಇವೆಲ್ಲವೂ ಸಹ ಅದಕ್ಕೋಸ್ಕರವಾಗಿ Mithuna ರಾಶಿಯವರು ಏನು ಮಾಡಬೇಕು ಅಂದರೆ, ರಾಶಾಧಿಪತಿ ಬಂದು ಬುಧಗ್ರಹನಾಗಿರ್ತಾನೆ. ಪ್ರತಿ ವಾರ ಬುಧವಾರ ಬುಧವಾರ ಎಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರುತ್ತೋ ಅಥವಾ ಎಲ್ಲಿ ಮಹಾವಿಷ್ಣು ದೇವಸ್ಥಾನ ಇರುತ್ತೋ ಅಲ್ಲಿ ಹೋಗಿ ಒಂದು ಪ್ರಾರ್ಥನೆಗಳನ್ನು, ಒಂದು ಆರಾಧನೆಯನ್ನು ಮಾಡ್ಕೊಂಡು ಬನ್ನಿ. ನಿಮಗೆ ಆಗುವಂಥ ದೃಷ್ಟಿದೋಷಗಳು, ಶತ್ರುದೋಷಗಳು, ಹೊಟ್ಟೆ ಉರಿ ಪಡುವಂಥವರು, ನಿಮ್ಮ ಏಳಿಗೆಯನ್ನು ನೋಡಿ ಅಸೂಯೆ ಪಡುವಂಥವ್ರಿಗೆ ಸ್ವಲ್ಪ ಆ ವಾತಾವರಣ ಬದಲಾವಣೆಯಾಗಿ ಕಡಿಮೆ ಆಗುವಂತಹ ವಾತಾವರಣ 25ರಲ್ಲಿ ಆಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ, ಈ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.